ઓડા <fans> <hands>

ಕೈ ತಿಂಡಿ ಏನೇನು ಕೊಡ್ತೀರಾ ಕಡ್ಲಕಾಯಿ ಹಿಂಡಿ ಆಮೇಲೆ ಹಾ ಹಾ ಫೋನ್ ನಂಬರ್ ಹೇಳಿ ಒಂಬತ್ತು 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 ಸೊನ್ನೆ ಒಂದು ಸೊನ್ನೆ ಒಂದು ಐದು ಒಂಬತ್ತು ಐದು ಒಂಬತ್ತು ಮೂರು ನಾಲ್ಕು ಮೂರು ಎಂಟು ಏಳು ಯುವನಿ ಮೇನ್ ಆಯ್ತಿದ್ರ ಒಂದು ಇಪ್ಪತ್ತು ಒಂದು ಇಪ್ಪತ್ತು ಅಲ್ಲ ಎರಡಲ್ಲ ಐತೆ

ಏನಾಯ್ತಿದ್ರೆ ಒಂದು ಇಪ್ಪತ್ತು ನಿಮ್ಮ ಹೆಸರು ರಾಜಣ್ಣ ಅಲ್ಲಷ್ಟು ಮಾಡಾವೆ ನಾಲ್ಕಲ್ಲ ಮಾಡಾವೆ ಗಾಡಿನ ಹೊಡೆದ ಗಾಡಿ ಫೋನ್ ನಂಬರ್ ಹೇಳಿ ತೊಂಬತ್ತೇಳು ಹನ್ನೆರಡು ಹನ್ನೆರಡು ನಲ್ವತ್ತು ಎಪ್ಪತ್ತೇಳು

అల్ ఎరడల్ నిమ్స్ ప్రభాండ ఫోన్ నంబర్ వెళ్ళి డబల్ సిక్స్ డబల్ వన్ ఫైవ్ టూ జీరో

एडाला हैता येन बाड है आज जाबो है है जाबो है जाबो है ए जाबो ये दबाई दे

அவலாம் <laughs> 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 അഖബവില്ല <laughs> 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 ನಮಸ್ಕಾರ ತಗೊಂಡ್ರ ಮಾರಕ್ ಬಂದಿರದ ತಾಂಡಕ್ ಬಂದಿದಿರ ಯಾವ ಬಸ್ಪೇಟೆ ನಾಲ್ಕ್ ಜನ ರೀ ಅದೇ ಎಷ್ಟ ತಾಂಡ್ರಿ ನಾಲ್ಕ್ ಜೊತೆ ತಾಂಡಿದ್ರ ಇನ್ನಷ್ಟೊತ್ತಿ ತಗೊಬೇಕು ಸಾಕು ನಾಲ್ಕು ಜೊತೆ ನಿಮ್ ಕಡೆ ಮಳೆ ಆಗತ್ತೆ ಹ ಹ